ಇನ್ನು ನಿನ್ನೆ ರಾತ್ರಿ ಪಾಕಿಸ್ತಾನ ನಡೆಸಿದಂತಹ ದಾಳಿ ಸಂಪೂರ್ಣವಾಗಿ ವಿಫಲ ಏನೋ ಆಯಿತು, ಆದರೆ ಸರ್ಚಿಂಗ್ ಆಪರೇಷನ್ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಧಿಕಾರಿಗಳು ಪರಿಶೀಲನೆ ಮಾಡೋದಕ್ಕೆ ಅಂತ ಅಖಾಡಕ್ಕೆ ಧುಮುಕಿದ್ದಾರೆ. ಪಠಾಣ್ ಕೋಟ್ನಲ್ಲಿ ಪಾಕಿಸ್ತಾನದ ಡ್ರೋನ್ ದಾಳಿ ನಡೆದಿತ್ತು. ಮಿಲಿಟರಿ ಠಾಣೆಯನ್ನ ಗುರಿಯಾಗಿಸಿಕೊಂಡು ಪಾಕಿಸ್ತಾನ ಅಟ್ಯಾಕ್ ಮಾಡಿತ್ತು. ಪೊಲೀಸರು ಹಾಗೂ ಸೇನೆ ಈಗ ಶೋಧ ಕಾರ್ಯಾಚರಣೆ ಮಾಡ್ತಾ ಇದೆ. ಪೊಲೀಸ್ ಅಧಿಕಾರಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಸ್ಥಳೀಯ ಪೊಲೀಸರು, ಸೇನಾ ಅಧಿಕಾರಿಗಳು ಈಗ ಶೋಧ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಪಠಾಣ್ ಕೋಟ್ ಪ್ರದೇಶದಲ್ಲಿ ಶೋಧ ಕಾರ್ಯಾಚರಣೆ ಮುಂದುವರಿತಾ ಇದೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಯಾಕಂದ್ರೆ ಪಾಕಿಸ್ತಾನದ ಅನೇಕ ಮಿಸೈಲ್ಗಳು ನಿನ್ನೆ ಗಾಳಿಯಲ್ಲೇ ಸಿಡಿದು ಹೋಗಿದ್ದಾವೆ. ಅದೇ ರೀತಿಯಾಗಿ ಅದರ ಟಾರ್ಗೆಟ್ಗಳನ್ನು ವಿಫಲ ಮಾಡೋದಕ್ಕೆ ಭಾರತೀಯ ಸೇನೆ ಯಶಸ್ವಿಯಾಗಿತ್ತು. ಭಾರತೀಯ air defence system S four ಹಂಡ್ರೆಡ್ಗೆ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅಭಾರಿಯಾಗಬೇಕಾಗತ್ತೆ. ಯಾಕಂದ್ರೆ ಸೇನಾ ಅಧಿಕಾರಿಗಳು ಆಕಾಶದ ಮೇಲೆ ಕಣ್ಣಿಟ್ಟಿದ್ರು ನಿಜ, ಆದರೆ ರಿಯಲ್ ಟೈಮ್ ಪ್ರೊಟೆಕ್ಷನ್ ಏನಿದೆ twenty four into seven hours S four hundred air defence system ಏನಿದೆ twenty four into seven hours each second second by second ಆಕಾಶದಲ್ಲಿ ಕಣ್ಣಿಟ್ಟಿತ್ತು. ಯಾವಾಗ ಮಿಸೈಲ್ಗಳು ಒಳಗಡೆ ಎಂಟ್ರಿ ಆಯಿತು, ಅದರ ದಿಕ್ಕು ತಪ್ಪಿಸುವಂತಹ ಕೆಲಸ ಕೂಡ ನಡೀತು, ಕೌಂಟರ್ ಅಟ್ಯಾಕ್ ನಡೀತು. ಗಾಳಿಯಲ್ಲೇ ಆ ಮಿಸೈಲ್ಗಳನ್ನು ಹೊಡೆದು ಉರುಳಿಸುವಲ್ಲಿ ಭಾರತೀಯ air defence system S four hundred ಯಶಸ್ವಿ ಕೂಡ ಆಯಿತು. ಇದೇ ಕಾರಣಕ್ಕಾಗಿ ತುಂಬ ಕಡಿಮೆ ಡ್ಯಾಮೇಜ್ ಆಯಿತು ನಮ್ಮಲ್ಲಿ. ಇಲ್ಲ ಈ ಪರಿಸ್ಥಿತಿಯನ್ನ ನಾವು ಯಾರೂ ಕೂಡ ಊಹೆ ಮಾಡ್ಕೊಳ್ಳೋದಕ್ಕಾಗ್ತಿರ್ಲಿಲ್ಲ. ಇನ್ನು ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಏನಿದೆ, H Q air defence system, ಇದನ್ನ ಭಾರತ ಕ್ಷಣ ಮಾತ್ರದಲ್ಲಿ ಹೊಡೆದು ಉರುಳಿಸಿತ್ತು. ಪಾಕಿಸ್ತಾನದ ಲಾಹೋರ್ ಒಳಗೆ ನುಗ್ಗಿ ಎಲ್ಲೆಲ್ಲಿ ಏರ್ ಡಿಫೆನ್ಸ್ ಸಿಸ್ಟಮ್ ಇತ್ತು, ಆ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ಭಾರತ ಪುಡಿಗಟ್ಟಿತ್ತು. ಭಾರತದ ಡ್ರೋನ್ಗಳು ಸಂಪೂರ್ಣವಾಗಿ ಛಿದ್ರ ಛಿದ್ರ ಮಾಡಿತ್ತು. ನಿಜಕ್ಕೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ವಿಚಾರ ತುಂಬ ಚರ್ಚೆ ಆಯಿತು. ಆಗ ಚರ್ಚೆ ಆಗೋದಕ್ಕೆ, ಆ ರೀತಿಯಾಗಿ ಚರ್ಚೆ ಆಗೋದಕ್ಕೆ ಪ್ರಮುಖ ಕಾರಣ ಕೂಡ ಇತ್ತು. ಯಾವ ಏರ್ ಡಿಫೆನ್ಸ್ ಸಿಸ್ಟಮ್ಮು ಈ ಡ್ರೋನ್ಗಳನ್ನು ಹೊಡೆದು ಉರುಳಿಸಬೇಕಾಗಿತ್ತು, ಅದೇ ಏರ್ ಡಿಫೆನ್ಸ್ ಸಿಸ್ಟಮನ್ನು ನಾವು ಕೇವಲ ಡ್ರೋನ್ಗಳನ್ನು ಬಳಕೆ ಮಾಡಿ ಪುಡಿಗಟ್ಟಿರುವಂಥದ್ದಿದೆಯಲ್ಲ, ಇದು ಸಾಮಾನ್ಯ ವಿಚಾರ ಅಲ್ಲ. ಇನ್ನು ನಮ್ಮ ಭಾರತದ S four hundred air defence system ಭಾರತವನ್ನು ಎಷ್ಟರ ಮಟ್ಟಿಗೆ ಪ್ರೊಟೆಕ್ಟ್ ಮಾಡ್ತಾ ಇದೆ, ಎಷ್ಟರ ಮಟ್ಟಿಗೆ ರಕ್ಷಣೆ ಮಾಡ್ತಾ ಇದೆ ಅಂತಂದ್ರೆ, ಹೇಡಿ ಪಾಕಿಸ್ತಾನ ನಾಗರಿಕ ನೆಲೆಗಳನ್ನು, ಈವನ್ನು ಕಾಶ್ಮೀರದಲ್ಲಿ ಇರುವಂತಹ ವಿಶ್ವವಿದ್ಯಾಲಯ ಏನಿದೆ ಅದನ್ನು ಕೂಡ ಟಾರ್ಗೆಟ್ ಮಾಡಲಾಗಿತ್ತು. ಇದೆಲ್ಲವನ್ನೂ ಕೂಡ ಎಸ್ ಫೋರ್ ಹಂಡ್ರೆಡ್ ಕ್ಷಣ ಮಾತ್ರದಲ್ಲಿ ನೋಡ ನೋಡ್ತಾ ಇದ್ದಂತೆ ಎಲ್ಲವನ್ನೂ ಕೂಡ ವಿಫಲಗೊಳಿಸುವಂತಹ ಒಂದು ಕೆಲಸದಲ್ಲಿ ಯಶಸ್ವಿಯಾಯಿತು. ಪಾಕಿಸ್ತಾನದ ನಾಗರಿಕರೇ, ಪಾಕಿಸ್ತಾನ ಸರ್ಕಾರ, ಪಾಕಿಸ್ತಾನದ ಸೇನೆಯ ಒಂದು ಸುಳ್ಳುಗಳನ್ನು ಬಯಲಿಗೆಳೆದ್ರು. ಕೈಲಾಗದಂತಹ ಹೇಡಿಗಳ ನೀವು ಒಂದೇ ಒಂದು ಮಿಸೈಲ್, ಒಂದೇ ಒಂದು ಡ್ರೋನ್ಗಳನ್ನು ನಿಮ್ಮ ಕೈಯಿಂದ ವಿಫಲಗೊಳಿಸೋದಕ್ಕಾಗಲಿಲ್ಲ.
The maritime and land combat proven Harop provides an operational solution for a range of autonomous performance, integrating a simple and intuitive operation interface that can be used by a attack system.
ಇಪ್ಪತ್ನಾಲ್ಕು ಡ್ರೋನ್ಗಳನ್ನು ಭಾರತ ಹಿಟ್ ಮಾಡಿತ್ತು. ಇಪ್ಪತ್ನಾಲ್ಕಕ್ಕೆ ಇಪ್ಪತ್ನಾಲ್ಕು ಡ್ರೋನ್ಗಳು ಯಶಸ್ವಿಯಾಗಿ ಯಾವ target ಪಾಯಿಂಟಲ್ಲಿ hit ಮಾಡಿದ್ವಿ, ಆ target ಪಾಯಿಂಟ್ಗಳನ್ನು ಸಂಪೂರ್ಣವಾಗಿ ಛಿದ್ರ ಮಾಡುವಲ್ಲಿ ಯಶಸ್ವಿಯಾಯಿತು.
The Mini Harpy, dual electro-optical day and night plus anti-radiation.
ಎಲ್ರಿ ಹೊಡೆದು ಉರುಳಿಸಿದ್ರಾ ನೀವು? ಇದನ್ನು ಬೇರೆ ಯಾರು ಹೇಳಿಲ್ಲ, ಪಾಕಿಸ್ತಾನದ ನಾಗರಿಕರೇ ಹೇಳಿದ್ರು. ಕೈಲಾಗದವರು ನೀವೆಲ್ಲ ದೇಶಕ್ಕೆ ಸುಳ್ಳು ಹೇಳ್ತಾ ಇದ್ದೀರಾ. ಈ ಸುಳ್ಳುಗಳನ್ನು ಬಳಕೆ ಮಾಡಿಕೊಂಡು ಇನ್ನೂ ಎಷ್ಟು ದಿನ ನೀವು ಈ ಪರದೆಯ ಹಿಂದೆ ಅವಿತುಕೊಳ್ಳುವಂತಹ ಕೆಲಸವನ್ನ ಮಾಡ್ತೀರಿ ಅಂತ ಕ್ಯಾಕರ್ಸ್ ಉಗಿದ್ರು. ಆದರೆ ನಿನ್ನೆ ನಡೆದಂತಹ ಒಂದು ದಾಳಿ ಸಂಪೂರ್ಣವಾಗಿ ವಿಫಲವಾಗಿ ಸಣ್ಣ ಪುಟ್ಟ ಡ್ಯಾಮೇಜ್ಗಳಾಗಿದ್ದಾವೆ, ಅದನ್ನು ಅಲ್ಲಗಳೆಯೋದಕ್ಕಾಗಲ್ಲ. ಇನ್ನು ಅನೇಕ ಕೆಲವು ನಾಗರಿಕರು ಕೂಡ ಈ ಒಂದು ದಾಳಿಯಲ್ಲಿ ಪ್ರಾಣ ಕಳೆದುಕೊಂಡ್ರು. ಇದಕ್ಕೆ ಪ್ರಮುಖ ಕಾರಣ ಶೆಲ್ ದಾಳಿ. ಅದೇ ರೀತಿಯಾಗಿ ಸೀಸ್ ಫೈರ್ ಉಲ್ಲಂಘನೆ ಮಾಡಿ ಗುಂಡುಗಳ ದಾಳಿಗಳನ್ನು ಮಾಡಿರೋದ್ರಿಂದ ಅನೇಕ ಡ್ಯಾಮೇಜ್ ಕೂಡ ಆಗಿದೆ.